ನಾನು ಪ್ರವೀಣ್. ಸಮಯ ಆರು ಗಂಟೆ ಆಯಿತು. ಆಫೀಸ್ ಮುಗಿಯಿತು. ನಾನು ಗಾಡಿ ಸ್ಟಾರ್ಟ್ ಮಾಡಿ ಹೋಗುವಾಗ ಯೋಚನೆಯಲ್ಲಿದ್ದೆ. ಮಾಯಾ ಒಂದು ಲಿಸ್ಟನ್ನು ಕೊಟ್ಟಿದ್ಲು. ಅದು ಇದ್ಯಾ ಅಂತ ಹುಡುಕಿದೆ. ಸದ್ಯ ಅದು ಜೇಬಲ್ಲಿಯೇ ಇತ್ತು. ಸೀದಾ ಮನೆಗೆ ಹೋಗ್ತಿದ್ದ ನಾನು ತಕ್ಷಣ ಗಾಡಿಯನ್ನು ಮಾರ್ಕೆಟ್ ಕಡೆಗೆ ತಿರುಗಿಸಿದೆ. ಆಫೀಸ್ನಿಂದ ನಮ್ಮ ಮನೆ ಇದ್ದ ಏರಿಯಾ ಸುಮಾರು ಹತ್ತು ಕಿಲೋಮೀಟರ್ ದೂರವಿತ್ತು. ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶದವರೆಗೂ ಅಪಾರ್ಟ್ಮೆಂಟ್ಗಳು ಬೆಳೆಯುತ್ತಿವೆ. ಜೊತೆಗೆ ಗೇಟೆಡ್ ಸಮುದಾಯಗಳು. ಆ ಸಮುದಾಯದಲ್ಲಿ ಮೂರು ವರ್ಷದಿಂದ ನಾನು ದುಡಿದು ಕೂಡಿಟ್ಟ ದುಡ್ಡಿನಲ್ಲಿ ಎರಡು ಬೆಡ್ರೂಮ್ ಇರುವ ಮನೆಯನ್ನು ತೆಗೆದುಕೊಂಡಿದ್ದೇನೆ. ಜೊತೆಗೆ ಒಂದಿಷ್ಟು ಬ್ಯಾಂಕ್ ಸಾಲವನ್ನು ತೆಗೆದುಕೊಂಡಿದ್ದೇನೆ. ಅದರ ಕಂತನ್ನು ತಿಂಗಳು ತಿಂಗಳು ಕಟ್ಟುತ್ತಿದ್ದೇನೆ. ಅದೇನು ದೊಡ್ಡದಲ್ಲ, ಯಾಕಂದರೆ ನನಗೆ ಈಗ ಮದುವೆಯಾಗಿದೆ. ಅವಳ ಹೆಸರು ಮಾಯಾ, ಬಿ ಕಾಮ್ ಮಾಡಿದ್ದಾಳೆ. ಆದರೆ ಕೆಲಸವಿಲ್ಲ. ಮನೆಯಲ್ಲಿ ಹಿರಿಯರು ನೋಡಿ ನಮ್ಮಿಬ್ಬರ ಮದುವೆ ನಿಶ್ಚಯಿಸಿದರು. ನನಗೂ ಅವಳು ತುಂಬ ಇಷ್ಟವಾದಳು. ಮದುವೆಯೆಲ್ಲ ಚೆನ್ನಾಗಿ ನಡೆಯಿತು. ಮುಹೂರ್ತವೆಲ್ಲ ಮುಗಿದ ಬಳಿಕ ನಾನು ಮನೆಯನ್ನು ನೋಂದಾಯಿಸಿಕೊಂಡೆ. ಮದುವೆಯ ನಂತರ ಅದಕ್ಕೆ ಪ್ರವೇಶ ಮಾಡಿದೆವು. ಹೊಸ ಮನೆ ನನ್ನ ಕನಸು ಕೂಡ ಆಗಿತ್ತು. ಮಾಯಾ ಆಗಮನದಿಂದ ಅದು ಕೂಡ ನನಸಾಯಿತು. ಮಾಯಾ ನೋಡಲು ತುಂಬ ಸುಂದರವಾಗಿದ್ದಳು. ಆದರೆ ನಾನು ಅಷ್ಟು ಸುಂದರವಾಗಿರಲಿಲ್ಲ. ಮಾಯಾ ಹತ್ತಿರ ಫೋನ್ ಇದ್ದರೂ ಇಷ್ಟು ದಿನಗಳ ಒಳಗೆ ಎಂದೂ ಅವಳು ನನಗೆ ಫೋನ್ ಮಾಡುತ್ತಿರಲಿಲ್ಲ. ನಾನು ಅದಕ್ಕೆ ಹೆಚ್ಚು ತಲೆಕೆಡಿಸಿಕೊಳ್ಳಲಿಲ್ಲ. ಅವಳಿಗೂ ನನ್ನ ಜೊತೆ ಅಡ್ಜಸ್ಟ್ ಆಗೋಕೆ ಸ್ವಲ್ಪ ಸಮಯ ಬೇಕಾಗುತ್ತದೆ ಅಂದುಕೊಂಡೆ. ನಾನು ಅವಳನ್ನು ಹೆಚ್ಚಾಗಿ ಮಾತನಾಡಿಸುತ್ತಿದ್ದೆ. ಮಾಯಾ ಬೆಳಗ್ಗೆ ಎದ್ದು ಅಡುಗೆ ಮಾಡಿ ಟಿಫನ್ ಬಾಕ್ಸ್ ಕಟ್ಟಿಕೊಟ್ಟಳು. ಮದುವೆಯಾಗಿ ಹದಿನೈದು ದಿನ ಆಗಿತ್ತು. ಅವಳಿಗೆ ಒಬ್ಬಳಿಗೆ ಮನೆಯಲ್ಲಿ ಬೇಜಾರಾಗುತ್ತೆ ಅಂತ ಇನ್ಸ್ಟಾಲ್ಮೆಂಟ್ನಲ್ಲಿ ಒಂದು ಟಿ ವಿಯನ್ನು ತೆಗೆದುಕೊಂಡೆ. ನಾವಿದ್ದ ಸಮುದಾಯದಲ್ಲಿ ಇನ್ನೂ ಅಕ್ಕಪಕ್ಕದ ಮನೆಗಳಿಗೆ ಯಾರೂ ಬಂದಿರಲಿಲ್ಲ. ಅವಳು ಮನೆಯಲ್ಲಿ ಒಬ್ಬಳೇ ಇರುತ್ತಿದ್ದಳು. ಅವಳಿಗೆ ಬೇಜಾರಾಗುತ್ತೇನೋ, ಟಿವಿಯನ್ನು ಹೆಚ್ಚು ಕಾಲ ನೋಡುವುದಕ್ಕೆ ಆಗುವುದಿಲ್ಲ ಎಂದು ನಾನು ಯೋಚನೆ ಮಾಡಿ, ನೀನು ಮುಂದೆ ಓದುವುದಾದರೆ ನಾನು ಅದಕ್ಕೆ ಬೇಕಾದ ಪುಸ್ತಕಗಳನ್ನು ತಂದುಕೊಡುತ್ತೇನೆ, ಯಾವುದಾದರೂ ಎಕ್ಸಾಮ್ ಕಟ್ಟುತ್ತೀಯಾ ಎಂದು ಕೇಳಿದೆ. ಅದಕ್ಕೆ ಅವಳು ಇಲ್ಲ ಬೇಡ ಎಂದು ಹೇಳಿದಳು. ಹೀಗೆ ದಿನಗಳು ಕಳೆಯುತ್ತಿದ್ದವು. ಮಾಯ ಮನೆಯಲ್ಲಿ ಅಡುಗೆ ಸಾಮಗ್ರಿಗಳು ಖಾಲಿಯಾಗಿದೆ ಎಂದು ಅವುಗಳನ್ನು ಒಂದು ಚೀಟಿಯಲ್ಲಿ ಬರೆದುಕೊಟ್ಟಿದ್ದಳು. ಈಗ ಅದನ್ನು ತರುವುದಕ್ಕೆ ನಾನು ಗಾಡಿಯನ್ನು ಮಾರ್ಕೆಟ್ಗೆ ತಿರುಗಿಸಿದೆ. ನಾನು ಮಾರ್ಕೆಟ್ಗೆ ಹೋಗುವ ದಾರಿಯಲ್ಲಿ ಜಲಜ ಎಂಬ ಸಿನಿಮಾ ಥಿಯೇಟರ್ ಇತ್ತು. ನಾನು ಅದನ್ನು ನೋಡುತ್ತಾ ಭಾನುವಾರ ಮಾಯಾಳನ್ನು ಸಿನಿಮಾಗೆ ಕರೆದುಕೊಂಡು ಬರಬೇಕು ಎಂದುಕೊಂಡು ಮಾರ್ಕೆಟ್ನತ್ತ ಹೋದೆ. ಅಲ್ಲಿ ಅವರು ಬರೆದುಕೊಟ್ಟ ಸಾಮಗ್ರಿಗಳನ್ನೆಲ್ಲ ಕೊಂಡು ವಾಪಸ್ ಬರುವಾಗ ಅದೇ ಜಲಜಾ ಥಿಯೇಟರ್ ಮುಂದೆ ಬರುತ್ತಿದ್ದೆ. ಆಗಷ್ಟೇ ಸಿನಿಮಾ ಮುಗಿದು ಜನಗಳು ಹೊರಗಡೆ ಬರುತ್ತಿದ್ದರು. ಸಿನಿಮಾ ಥಿಯೇಟರ್ನಿಂದ ಕಾರುಗಳು, ಬೈಕುಗಳು ನಿಧಾನವಾಗಿ ಮೇನ್ ರೋಡ್ಗೆ ಬರುತ್ತಿದ್ದವು. ನಾನು ಅದನ್ನು ನೋಡಿ ಗಾಡಿಯನ್ನು ಸ್ಲೋ ಮಾಡಿದೆ. ಅನಾಯಾಸವಾಗಿ ಇದ್ದಕ್ಕಿದ್ದಂತೆ ನನ್ನ ಕಣ್ಣುಗಳು ಒಂದು ಬೈಕ್ನ ಹಿಂಬದಿ ಕುಳಿತಿದ್ದ ಹುಡುಗಿಯತ್ತ ದೃಷ್ಟಿ ಇಟ್ಟವು. ನಿಧಾನವಾಗಿ ಆ ಬೈಕ್ನ ಹಿಂದೆ ಹೋಗಿ ಆ ಹುಡುಗಿಯನ್ನು ನೋಡಿದಾಗ ನನ್ನ ಹೃದಯ ತಟ್ಟನೆ ನಿಂತು ಹೋದಂಗಾಯಿತು. ಆ ಬೈಕಿನಲ್ಲಿ ಹುಡುಗನ ಹಿಂದೆ ಎರಡೂ ಬದಿಗಳಲ್ಲಿ ಕಾಲುಗಳನ್ನು ಹಾಕಿಕೊಂಡು ಕೂತಿದ್ದಳು. ನನ್ನ ಕಣ್ಣನ್ನು ನಾನೇ ನಂಬಲಾಗಲಿಲ್ಲ. ಇದು ನಿಜನಾ ಅಥವಾ ಸುಳ್ಳ ಎಂದು ಮತ್ತೆ ಸ್ವಲ್ಪ ಹತ್ತಿರಕ್ಕೆ ಹೋಗಿ ನೋಡಿದೆ. ಅದು ನಿಜವಾಗಿತ್ತು. ಯಾಕಂದರೆ ಆ ಹುಡುಗಿ ಬೇರೆ ಯಾರೂ ಆಗಿರಲಿಲ್ಲ, ಅವಳು ನನ್ನ ಹೆಂಡತಿ ಮಾಯಾ ಆಗಿದ್ದಳು. ಅವರಿಬ್ಬರು ಏನನ್ನೋ ಮಾತನಾಡುತ್ತಾ ಜೋರಾಗಿ ನಗುತ್ತಿದ್ದರು. ಆ ಜನಗಳ ಗುಂಪಿನಲ್ಲಿ ಅವರು ನನ್ನನ್ನು ಗಮನಿಸಲಿಲ್ಲ. ನಾನು ತಕ್ಷಣ ಗಾಡಿಯನ್ನು ಹಿಂದಕ್ಕೆ ತಿರುಗಿಸಿ ಸ್ವಲ್ಪ ದೂರ ಹೋಗಿ ಎಡಕ್ಕೆ ತಿರುಗಿ ನೋಡಿದೆ. ಮಾಯಾ ತನ್ನ ಎರಡು ಕೈಗಳನ್ನು ಆ ಹುಡುಗನ ಭುಜದ ಮೇಲೆ ಹಾಕಿ ಕುಳಿತಿದ್ದಳು. ನಾನು ಮನಸ್ಸಿಗೆ ತುಂಬ ಸಂಕಟವಾಗಿ ನನ್ನ ಕಣ್ಣಲ್ಲಿ ನನಗೆ ತಿಳಿಯದ ಹಾಗೆ ನೀರು ಬರುತ್ತಿತ್ತು. ತಕ್ಷಣ ನಾನು ನನ್ನ ಜೇಬಿನಿಂದ ಒಂದು ಕರ್ಚಿಫ್ ತೆಗೆದು ನನ್ನ ಮುಖಕ್ಕೆ ಕಟ್ಟಿಕೊಂಡೆ. ನಂತರ ಅವರನ್ನು ಹಿಂದೆ ಹಿಂಬಾಲಿಸಿ ಹೊರಟೆ. ಅಂದರೆ ಇವಳು ನನ್ನ ಜೊತೆ ಮಾತನಾಡದೇ ಇರುವುದು ಇದೇ ಕಾರಣಕ್ಕ? ಇದು ಹೇಗೆ ಸಾಧ್ಯ? ಮದುವೆಗೆ ಮುಂಚೆ ಯಾರನ್ನಾದರೂ ಪ್ರೀತಿಸಿದ್ದರೆ ಮದುವೆ ನಂತರ ಅದನ್ನು ಮರೆತು ಬಿಡಬೇಕು, ಇಲ್ಲವೇ ಮದುವೆಗೆ ಮುಂಚೆ ಇದನ್ನು ಹೇಳಬೇಕಿತ್ತು. ಹೀಗೆ ಇನ್ನೊಬ್ಬರ ಜೀವನದಲ್ಲಿ ಬಂದು ಈ ರೀತಿ ಮಾಡುವುದು ಎಷ್ಟು ಸರಿ? ಹೀಗೆ ಹಳೆಯ ಪ್ರೇಮವನ್ನು ಮುಂದುವರಿಸಿ ನನ್ನ ಬದುಕಿನೊಂದಿಗೆ ಆಟವಾಡುತ್ತಿರುವುದೇಕೆ? ಹೀಗೆ ಯೋಚನೆ ಮಾಡುತ್ತಾ ಮಾಡುತ್ತಾ ಅವರ ಹಿಂದೆಯೇ ನಮ್ಮ ಸಮುದಾಯದ ಬಳಿ ಬಂದೆವು. ನಾನು ಸ್ವಲ್ಪ ದೂರದಲ್ಲಿಯೇ ಗಾಡಿ ನಿಲ್ಲಿಸಿದೆ. ಅವರು ಕೂಡ ಮನೆಯಿಂದ ಸ್ವಲ್ಪ ಹಿಂದೆಯೇ ಗಾಡಿ ನಿಲ್ಲಿಸಿದರು. ಮಾಯಾ ಗಾಡಿಯಿಂದ ಇಳಿದು ನಾನು ಅಲ್ಲಿ ನೋಡಬಹುದೆಂದು ಅವನ ಕೈ ಕುಲುಕುತ್ತಾ ಅವನಿಗೆ ಏನನ್ನೋ ಹೇಳಿ ಅಲ್ಲಿಂದ ಹೊರಟು ಹೋದಳು. ನಾನು ಗಾಡಿ ತಿರುಗಿಸಿ ಅಲ್ಲೇ ಪಕ್ಕದಲ್ಲಿದ್ದ ಪಾನ್ ಅಂಗಡಿ ಹತ್ತಿರ ಗಾಡಿ ನಿಲ್ಲಿಸಿ ಸಿಗರೆಟ್ ತಗೊಂಡು ಸೇದುತ್ತೇನೆ. ಅವನು ಕೂಡ ಗಾಡಿಯನ್ನು ತಂದು ಅಲ್ಲೇ ನಿಲ್ಲಿಸಿದನು. ಅವನು ಒಂದು ಸಿಗರೆಟ್ ತೆಗೆದುಕೊಂಡು ಸೇದುತ್ತಾ ನಿಂತಿದ್ದನು. ನಾನು ಅವನಿಗೆ ನನ್ನ ಮದುವೆಯ ಫೋಟೋಗಳನ್ನು ತೋರಿಸಬೇಕು ಎಂದುಕೊಂಡೆ. ಆದರೆ ಅದನ್ನು ನೋಡಿ ಅವನು ನನ್ನನ್ನು ಗುರುತಿಸಬಹುದೆಂದು ತಿಳಿದು ನನ್ನ ಕೈಯಲ್ಲಿದ್ದ ಸಿಗರೇಟನ್ನು ನಾನೇ ಬೀಳಿಸಿ ಎತ್ತಿಕೊಳ್ಳುವ ನೆಪದಲ್ಲಿ ಮತ್ತೆ ಮುಖಕ್ಕೆ ಕರ್ಚಿಫ್ ಕಟ್ಟಿಕೊಂಡೆ. ಅವನು ನೋಡಲು ಆರು ಅಡಿ ಎತ್ತರವಿದ್ದ. ಅವನು ಜಿಮ್ ಮಾಡುತ್ತಾನೆ ಎಂದು ನನಗೆ ಅನಿಸುತ್ತಿತ್ತು. ಯಾಕಂದರೆ ಅವನು ಹಾಕಿದ್ದ ಟೀ ಶರ್ಟ್ ಅವನ ಸ್ನಾಯುಗಳನ್ನು ಎದ್ದು ಕಾಣುವಂತೆ ತೋರುತ್ತಿತ್ತು. ಪಾನ್ ಶಾಪಲ್ಲಿ ಒಬ್ಬ ಹುಡುಗ ಮತ್ತೆ ನನ್ನ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಅವನು ಸಿಗರೇಟನ್ನು ಹಚ್ಚಿಕೊಂಡು ಜೋರಾಗಿ ಎಳೆದು ರಿಂಗಳ ರೀತಿ ಹೊಗೆಯನ್ನು ಬಿಡುತ್ತಿದ್ದನು. ಆಗ ಅವನ ಜೇಬಿನಲ್ಲಿದ್ದ ಫೋನ್ ರಿಂಗಾಗುತ್ತಿತ್ತು. ಈಗ ನನಗೆ ಅರ್ಥವಾಗತೊಡಗಿತ್ತು. ಇವೆಲ್ಲವೂ ನಾನು ಮದುವೆಯಾದ ಒಂದು ವಾರದಿಂದಲೇ ಶುರುವಾಗಿದೆ. ಒಂದು ವಾರದವರೆಗೆ ನಮ್ಮ ಮನೆಯಲ್ಲಿ ಗೃಹ ಪ್ರವೇಶ, ಮದುವೆ ಅಂತ ಮನೆ ತುಂಬ ಜನರಿದ್ದರು. ಅಲ್ಲದೆ ನಾವು ಇರುವ ಸಮುದಾಯವು ಸಿಟಿಯಿಂದ ತುಂಬ ದೂರದಲ್ಲಿದೆ. ನಾನು ಬೆಳಗ್ಗೆ ಒಂಬತ್ತು ಗಂಟೆಗೆ ಮನೆ ಬಿಟ್ಟರೆ ಸಂಜೆ ವಾಪಸ್ ಬರುವುದಕ್ಕೆ ಆರು ಗಂಟೆ ಆಗುತ್ತಿತ್ತು. ಅಲ್ಲದೆ ಇಲ್ಲಿ ಹೆಚ್ಚು ಜನಗಳು ಕೂಡ ಇಲ್ಲ. ಮೇಲಾಗಿ ಇಂಥ ಜಾಗ, ಇಂಥ ಸಮಯ ಎಲ್ಲಿ ಇವರಿಗೆ ಸಿಗುತ್ತದೆ? ನನ್ನ ಜೀವನ ಈ ಥರ ಹೋಗುತ್ತಿದ್ದಾಗ ನನ್ನ ಮೊದಲ ರಾತ್ರಿ ನೆನಪಾಯಿತು. ತಕ್ಷಣ ನನ್ನ ಆಲೋಚನೆಗಳನ್ನು ಒಟ್ಟುಗೂಡಿಸಿ ಅವನ ಮಾತುಗಳನ್ನು ಕೇಳತೊಡಗಿದೆ. ಅವನು ಫೋನಿನಲ್ಲಿ ಹೇಳುತ್ತಿದ್ದ, ಹಾ ಹೇಳು, ಇಲ್ಲೇ ಇದ್ದೀನಿ ಪಾನ್ ಶಾಪ್ ಹತ್ತಿರ.
ನಿನ್ನ ಗಂಡ ಮನೆಗೆ ಬಂದಿದ್ದಾನಾ? ನಮ್ಮಿಬ್ಬರಿಗೆ ಈಗ ಎಲ್ಲ ಚೆನ್ನಾಗಿದೆ. ಈ ಪ್ರೈವೇಸಿ ನಮ್ಮ ಕಾಲೇಜ್ ಟೈಮಲ್ಲೂ ನಮಗೆ ಸಿಗಲಿಲ್ಲ ಅಂತ ಹೇಳ್ತಾ ನಗುತ್ತಿದ್ದ. ನಾವು ಕಾಲೇಜ್ ಟೈಮಲ್ಲಿ ಭೇಟಿಯಾಗೋಕ್ಕೆ ಭಯ ಭಯ ಅಂತ ಅನ್ನಿಸ್ತಿತ್ತು. ಒಂದು ಸಾರಿ ಲಾಡ್ಜ್ಗೆ ಹೋಗೋಣ ಅಂತ ಹೇಳಿದಾಗ ನೀನು ತುಂಬ ಭಯ ಪಟ್ಕೊಂಡೆ. ಈಗ ಇಲ್ಲಿ ತುಂಬ ಚೆನ್ನಾಗಿದೆ, ಥ್ರಿಲ್ಲಿಂಗ್ ಆಗಿದೆ. ನಾಳೆ ನಿನ್ನ ಗಂಡ ಆಫೀಸಲ್ಲಿ ಇರ್ತಾನೆ. ನಾನು ನಿನಗೆ ನಿಮ್ಮ ಹೊಸ ಮನೆಯಲ್ಲಿ ನಾಳೆ ಸ್ವರ್ಗನೇ ತೋರಿಸ್ತೀನಿ. ಹನ್ನೊಂದು ಗಂಟೆಗೆಲ್ಲ ಬರ್ತೀನಿ, ಕಾಯ್ತಿರು. ಸರಿ, ನಾನಿವಾಗ ಫೋನ್ ಇಡ್ತೀನಿ ಅಂತ ಫೋನ್ ಕಟ್ ಮಾಡಿದ. ಅವನು ಸೇದುತ್ತಿದ್ದ ಸಿಗರೇಟನ್ನು ಬಿಸಾಕಿ ಬೈಕ್ ಹತ್ತಿ ಅಲ್ಲಿಂದ ಹೊರಟು ಹೋದನು. ನನ್ನ ಮನಸ್ಸಿನಲ್ಲಿ ದೊಡ್ಡ ಆಘಾತವಾಗಿತ್ತು. ಕಾಲು ನಡುಗುತ್ತಿದ್ದವು. ಇಷ್ಟು ದೊಡ್ಡ ಮೋಸ ನನ್ನ ಬೆನ್ನ ಹಿಂದೆ ನಡೆಯುತ್ತಿದೆಯೇ? ಎಂಥ ವಂಚನೆ! ಮತ್ತೆ ನನ್ನ ಆಲೋಚನೆಗಳು ಹಿಂದಕ್ಕೆ ಹೋದವು. ಆ ದಿನ ನಮ್ಮಿಬ್ಬರಿಗೆ ಮೊದಲ ರಾತ್ರಿಯ ಏರ್ಪಾಡು ಮಾಡಿದ್ದರು. ಅಲ್ಲಿಯವರೆಗೂ ನನ್ನ ಬಳಿ ಅವಳ ನಂಬರ್ ಕೂಡ ಇರಲಿಲ್ಲ. ನೀನು ನನ್ನ ಜೊತೆ ಸರಿಯಾಗಿ ಮಾತಾಡಿದ್ದು ಕೂಡ ಇಲ್ಲ. ಅದಕ್ಕೆ ನಾನು ಅಂದೇ ಕೇಳಿದೆ, ನೀನು ನೋಡಲು ಸುಂದರವಾಗಿದ್ದೀಯಾ, ನಾನು ಅಷ್ಟೇನು ಚೆನ್ನಾಗಿಲ್ಲ, ನಾನು ನಿನಗೆ ಇಷ್ಟ ಆದ್ನಾ ಅಂತ ಕೇಳಿದ್ದೆ. ಆಗ ಅವಳು ನೀವು ಚೆನ್ನಾಗೇ ಇದ್ದೀರಾ ಎಂದು ನಾಚಿಕೊಳ್ಳುವಂತೆ ಮಾಡಿ ನನ್ನನ್ನು ಮೋಸಗೊಳಿಸಿದಳು. ನನಗೆ ಈಗ ಅನಿಸುತ್ತಿದೆ ಅವಳು ಅಂದು ಎಷ್ಟು ದೊಡ್ಡ ನಟನೆ ಮಾಡಿದಳು ಎಂದು. ಆ ರಾತ್ರಿ ನಾವಿಬ್ಬರು ಸ್ವಲ್ಪ ಹೊತ್ತು ಮಾತನಾಡಿದ ನಂತರ ನಾನು ಅವಳನ್ನು ಮುಟ್ಟಲು ಹೋದಾಗ, ಪ್ಲೀಸ್ ನೀವು ಈಗ ನನ್ನನ್ನು ಮುಟ್ಟಬೇಡಿ, ಇದಕ್ಕೆಲ್ಲ ಸ್ವಲ್ಪ ದಿನ ಕಾಯಿರಿ, ನಾವಿಬ್ಬರು ಅರೇಂಜ್ ಮ್ಯಾರೇಜ್ ಆಗಿದ್ದೇವೆ, ಸ್ವಲ್ಪ ದಿನ ನಾವಿಬ್ಬರು ನಮ್ಮನ್ನು ಅರ್ಥ ಮಾಡಿಕೊಂಡು ನಂತರ ಒಂದಾಗೋಣ ಎಂದು ಹೇಳಿದಳು. ಇಂದಿನಿಂದ ನಾನು ನಿಮ್ಮ ಪ್ರೀತಿಗೆ ಒಗ್ಗಿಕೊಳ್ಳಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿದವಳು, ನಾವು ಮದುವೆಯಾಗಿ ಇಂದಿಗೆ ಮೂವತ್ತು ದಿನವಾಯಿತು. ನಾನು ಇಲ್ಲಿಯವರೆಗೂ ಅವಳನ್ನು ಮುಟ್ಟಲೇ ಇಲ್ಲ. ಅವಳು ನನ್ನ ಹೆಂಡತಿ, ಅವಳಿಗೆ ಕೊಡಬೇಕಾದ ಗೌರವವನ್ನು ನಾನು ಕೊಡಬೇಕು ಎಂದು ಇಷ್ಟು ದಿನ ಕಾದೆ, ಮುಂದಕ್ಕೂ ಕಾಯುತ್ತಿದ್ದೆ. ಆದರೆ ಅವಳು ಇನ್ನೊಬ್ಬನ ಜೊತೆ ಸೇರಿಕೊಂಡು ನನ್ನನ್ನು ಪಕ್ಕದಲ್ಲಿ ಬಕ್ರಾ ಥರ ನೋಡುತ್ತಾಳೆ ಎಂದು ನಾನು ಊಹೆ ಕೂಡ ಮಾಡಿರಲಿಲ್ಲ. ಆಗ ನನ್ನ ಮನಸ್ಸಿಗೆ ಒಂದು ಉಪಾಯ ಬಂದಿತು. ಅದನ್ನು ಕಾರ್ಯರೂಪಕ್ಕೆ ತರಬೇಕು ಎಂದು ಮತ್ತೆ ವಾಪಸ್ ಮಾರ್ಕೆಟ್ಗೆ ಹೋಗಿ ಚೀಟಿಲಿ ಕೊಟ್ಟಿದ್ದಂತಹ ಎಲ್ಲ ಸಾಮಾನುಗಳನ್ನು ತೆಗೆದುಕೊಂಡು ಮನೆಗೆ ಬಂದೆ. ಗಾಡಿಯಿಂದ ಸಾಮಗ್ರಿಗಳನ್ನು ತೆಗೆದುಕೊಂಡು ಒಳಗೆ ಹೋದೆ. ಅವಳು ಹಾಲಿನಲ್ಲಿ ಕುಳಿತಿದ್ದಳು. ನನ್ನ ನೋಡಿದ ತಕ್ಷಣ ಬಂದು ನನ್ನ ಕೈಯಲ್ಲಿದ್ದ ಚೀಲವನ್ನು ತೆಗೆದುಕೊಂಡು ಒಳಗೆ ಹೋದಳು. ನನಗೆ ಒಂದು ಲೋಟ ನೀರು ತಂದುಕೊಡು ಎಂದು ನೀರು ಕುಡಿದು ನಾನು ಟಿವಿ ಹಾಕಿಕೊಂಡು ನ್ಯೂಸ್ ನೋಡುತ್ತಿದ್ದೆ. ಅದರಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಬರುತ್ತಿತ್ತು. ಮದುವೆಯಾದ ನಂತರ ಪ್ರಿಯಕರನ ಜೊತೆ ಸೇರಿ ಗಂಡನಿಗೆ ಮೋಸ ಮಾಡುತ್ತಿದ್ದ ಹೆಂಡತಿ, ಪರಪುರುಷರ ಜೊತೆ ಬೆತ್ತಲೆಯಾಗಿ ಗಂಡನಿಗೆ ಪ್ರತ್ಯಕ್ಷವಾಗಿ ಸಿಕ್ಕಿ ಹಾಕಿಕೊಂಡ ಪತ್ನಿ, ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳನ್ನು ಯೋಚಿಸದೆ ಪ್ರಿಯಕರನ ಜೊತೆ ಪರಾರಿಯಾದ ಪಾಪಿ. ಇದನ್ನು ಕೇಳಿ ತಡೆದುಕೊಳ್ಳಲಾಗದ ಗಂಡ ಅವಳನ್ನು ಮತ್ತು ಅವಳ ಪ್ರಿಯಕರನನ್ನು ಕೊಂದು ಹಾಕಿದ.
ಇದನ್ನು ನೋಡಿ ನಾನು, ಇಂಥವರಿಗೆ ಮಕ್ಕಳು ಯಾಕೆ ಬೇಕು, ಇವರು ಮಾಡೋ ತಪ್ಪಿಗೆ ಮಕ್ಕಳು ಅನಾಥರಾಗುತ್ತಾರೆ. ಇತ್ತೀಚಿನ ದಿವಸದಲ್ಲಿ ಈ ರೀತಿಯ ಸುದ್ದಿಗಳು ಎಲ್ಲೆಲ್ಲೂ ಹರಿದಾಡುತ್ತಿವೆ. ನ್ಯೂಸ್ನಲ್ಲೂ ಇದೆ, ಪೇಪರ್ ನೋಡಿದ್ರೂ ಅದೇ, ಬೀದಿ ಬೀದಿಗಳಲ್ಲಿ ಈ ರೀತಿಯ ವಿಷಯಗಳು ಚರ್ಚೆ ಆಗುತ್ತಿರುತ್ತವೆ. ಹಾಗೆ ನೋಡಿದರೆ ಈ ಕತೆ ನನ್ನ ಮನೆಯಲ್ಲಿ ಕೂಡ ನಡೆಯುತ್ತಾ ಇದೆ. ಆದರೆ ನಾನು ಇದನ್ನು ಈ ರೀತಿ ಆಗೋದಕ್ಕೆ ಬಿಡೋದಿಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿರುವಾಗ ಮಾಯಾ ರಾತ್ರಿ ಊಟವನ್ನು ತಟ್ಟೆಗೆ ಹಾಕಿ ತಂದು ಕೊಟ್ಟಳು. ನನಗೆ ತಿನ್ನುವ ಮನಸ್ಸಿರಲಿಲ್ಲ. ಹಾಗಾಗಿ ನನಗೆ ಹಸಿವಿಲ್ಲ, ನೀನು ಊಟ ಮಾಡು ಎಂದು ಹೇಳಿ ಹೋಗಿ ಮಲಗಿಕೊಂಡೆ. ಅಂದು ನನಗೆ ನಿದ್ರೆ ಬರಲಿಲ್ಲ. ರಾತ್ರಿ ಎಲ್ಲ ಯೋಚಿಸತೊಡಗಿದೆ. ಮನೆಯವರು ನೋಡಿದ ಹುಡುಗಿ ಅವಳು ನನ್ನ ಜೊತೆ ಬಂದ ಮೇಲೆ ಸುಖವಾಗಿರಬೇಕೆಂದು ಲಕ್ಷ ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿಕೊಂಡು ಮನೆ ಕೊಂಡುಕೊಂಡು ಮನೆಗೆ ಅಂತ ಇನ್ಸ್ಟಾಲ್ಮೆಂಟ್ನಲ್ಲಿ ತಂದಿರೋ ವಸ್ತುಗಳು, ಅದರಲ್ಲಿ ಒಂದು ಮಂಚ, ಅದಕ್ಕೆ ಒಂದು ಮೆತ್ತನೆಯ ಹಾಸಿಗೆ. ಆ ಹಾಸಿಗೆಯ ಮೇಲೆ ನಾನು ಇವತ್ತಿನವರೆಗೂ ಒಂದು ದಿನ ನನ್ನ ಹೆಂಡತಿಯ ಜೊತೆ ಪ್ರೀತಿಯಿಂದ ಮಲಗಲಿಲ್ಲ. ಆದರೆ ಇಂದು ಯಾವನೋ ಮೂರನೆಯ ವ್ಯಕ್ತಿ ಬಂದು ಮಲಗುತ್ತಾನೆ ಎಂದರೆ ನನ್ನ ರಕ್ತ ಕುದಿಯುತ್ತಿದೆ. ಒಂದು ವೇಳೆ ಆ ಬ್ರೇಕಿಂಗ್ ನ್ಯೂಸ್ನಲ್ಲಿ ಬಂದ ಹಾಗೆ ಇವರು ನನ್ನನ್ನು ಕೊಲ್ಲಲು ಪ್ರಯತ್ನ ಪಟ್ಟರೂ ಪಡಬಹುದು ಎಂದು ಒಂದು ಕಡೆ, ಇನ್ನೊಂದು ಕಡೆ ಇದೆಲ್ಲ ಕನಸಾಗಿರಲಿ ಎಂಬ ಆಸೆ. ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು. ಅವಳ ರೂಮಿನಿಂದ ಜೋರಾಗಿ ಗುಸುಗುಸು ಶಬ್ದ ಬರುತ್ತಿತ್ತು. ಅವಳು ಅವನ ಜೊತೆ ಫೋನಿನಲ್ಲಿ ಮಾತನಾಡುತ್ತಿದ್ದಳು. ನಾನು ಮೊದಲನೇ ರಾತ್ರಿ ಅವಳ ಮಾತಿಗೆ ಬೆಲೆ ಕೊಟ್ಟು ಇನ್ನೊಂದು ರೂಮಿನಲ್ಲಿ ಮಲಗುತ್ತಿದ್ದೆ. ಆದರೆ ಇವತ್ತು ನನಗೆ ನಿದ್ದೆ ಮಾಡುವುದಕ್ಕೆ ಆಗಲಿಲ್ಲ. ನಾನು ಬೆಳಗಾಗುವುದನ್ನು ಕಾಯುತ್ತಿದ್ದೆ. ನಾನು ಬೆಳಗ್ಗೆ ಮುಂಜಾನೆ ಎದ್ದು ರೆಡಿಯಾಗಿ ಆಫೀಸ್ಗೆ ಹೋಗುವಂತೆ ಹೊರಟೆ. ಮಾಯಾ ಟಿಫನ್ ಬಾಕ್ಸ್ ತಂದು ಕೊಟ್ಟಳು. ನನಗೆ ಬೇಡ ಎಂದು ಹೇಳಿದೆ. ರಾತ್ರಿನೂ ಊಟ ಬೇಡ, ಈಗಲೂ ಬೇಡ ಅಂತ ಹೇಳ್ತಿದ್ದೀರಾ ಅಂತ ಸ್ವಲ್ಪ ಅನುಮಾನದಿಂದ ನೋಡಿದ್ಲು. ಆಗ ನಾನು, ಇವತ್ತು ಆಫೀಸ್ನಲ್ಲಿ ಬಾಸ್ ಬರ್ತ್ಡೇ ಇದೆ, ಅವರೇ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ, ನಾನು ಅಲ್ಲೇ ಊಟ ಮಾಡ್ತೀನಿ ಅಂತ ಆಫೀಸ್ಗೆ ಹೊರಟೆ. ನಾನು ಗಾಡಿ ತಗೊಂಡು ಬಸ್ ಸ್ಟ್ಯಾಂಡ್ ಹತ್ತಿರ ಹೋಗುತ್ತಿರುವಾಗ ನಿನ್ನೆ ನನ್ನ ಮನಸ್ಸಿಗೆ ಬಂದ ಆಲೋಚನೆ ಯಾವಾಗ ಸಾಕಾರಗೊಳ್ಳುತ್ತೋ ಅಂತ ಯೋಚನೆ ಮಾಡ್ತಾ ಬಸ್ ಸ್ಟ್ಯಾಂಡ್ ಹತ್ರ ಬಂದು ನಿಂತಿದ್ದೆ. ಸ್ವಲ್ಪ ಹೊತ್ತಿನಲ್ಲೇ ಅಲ್ಲಿಗೆ ನನ್ನ ತಂದೆ ತಾಯಿ, ಮಾಯಾ ಅಣ್ಣ ಮತ್ತೆ ಮಾಯಾ ತಂದೆ ತಾಯಿ ಕೂಡ ಬಂದರು. ಬಾವಾ, ಇಷ್ಟು ಅರ್ಜೆಂಟಾಗಿ ನಮ್ಮನ್ನು ಇಲ್ಲಿಗೆ ಬರೋದಿಕ್ಕೆ ಹೇಳಿದ್ರಿ ಯಾಕೆ ಅಂತ ಗೊತ್ತಾಗ್ಲಿಲ್ಲ ಅಂತ ಮಾಯಾ ಅಣ್ಣ ಕೇಳಿದ್ರು. ನನ್ನ ತಂದೆ ತಾಯಿ ಕೂಡ ಏನೋ ಇದೆಲ್ಲ ಅಂತ ಕೇಳಿದ್ರು. ಸ್ವಲ್ಪ ಹೊತ್ತು ಹೋದರೆ ಎಲ್ಲ ನಿಮಗೆ ಗೊತ್ತಾಗುತ್ತೆ ಬನ್ನಿ ಅಂತ ಕರ್ಕೊಂಡು ಹೋದೆ. ನನ್ನ ಅತ್ತೆ ಮಾವ ಕೂಡ ಏನಪ್ಪ ಇದೆಲ್ಲ, ನೀವಿಬ್ಬರು ಹುಷಾರಾಗೇ ಇದ್ದೀರಾ ಅಲ್ವಾ ಅಂತ ಕೇಳಿದ್ರು. ಇನ್ನೊಂದು ಸ್ವಲ್ಪ ಹೊತ್ತು ಸುಮ್ಮನೆ ಇರಿ, ಎಲ್ಲ ವಿಷಯನೂ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಬಸ್ ಸ್ಟ್ಯಾಂಡಿಂದ ಒಂದು ಆಟೋ ಮಾಡಿಕೊಂಡು ನಾನು ಅವರನ್ನೆಲ್ಲ ಮನೆ ಹತ್ರ ಕರ್ಕೊಂಡು ಹೋದೆ. ಮನೆ ಮುಂದೆ ಆಗಲೇ ಬೈಕ್ ಬಂದು ನಿಂತಿತ್ತು. ನಾನು ನನ್ನ ಗಡಿಯಾರ ನೋಡಿದಾಗ ಟೈಮು ಹನ್ನೊಂದು ಆಗೋಗಿತ್ತು. ನಾನು ಆಟೋದವನಿಗೆ ದುಡ್ಡು ಕೊಟ್ಟು ಗೇಟ್ ಹತ್ರ ಬಂದೆ. ಆಗ ಮಾಯಾ ಅಣ್ಣ, ಬಾವಾ ಈ ಬೈಕ್ ಯಾರ್ದು ಅಂತ ಕೇಳಿದ್ರು. ನಡೀರಿ ನಡೀರಿ, ಇವಾಗ ಎಲ್ಲ ಗೊತ್ತಾಗುತ್ತೆ ನಿಮಗೆ ಅಂತ ಹೇಳ್ತಾ ಗೇಟ್ ತೆಗೆದು ಬಾಗಿಲು ಹತ್ತಿರ ಹೋಗಿ ಡೋರ್ ಬೆಲ್ ಮಾಡಿದೆ. ಸ್ವಲ್ಪ ಹೊತ್ತಿನ ಬಳಿಕ ಬಾಗಿಲು ತೆರೆಯಿತು. ಎದುರಿಗೆ ಮಾಯಾ ಬಂದಳು. ಅವಳು ನಮ್ಮನ್ನೆಲ್ಲ ಒಟ್ಟಿಗೆ ನೋಡಿ ದಿಗ್ಭ್ರಾಂತಳಾದಳು. ಎದುರಿಗೆ ಅಪ್ಪ ಅಮ್ಮ, ಅತ್ತೆ ಮಾವ, ಅಣ್ಣನನ್ನು ನೋಡಿ ಅವಳು ಆತಂಕಗೊಳಗಾದಳು. ಮತ್ತೆ ಅವರ ತಾಯಿ ಕೇಳಿದರು, ಏನೇ ಇದು, ಬಟ್ಟೆ ಈ ರೀತಿ ಸುಕ್ಕಾಗಿದೆ, ತಲೆಯೆಲ್ಲ ಕೆದರುಕೊಂಡು ಈ ರೀತಿ ಇದ್ದೀಯಾ ಮನೆಯಲ್ಲಿ? ಮಾಯಾ ನೈಟಿ ಸುಕ್ಕುಗಟ್ಟಿ ತಲೆಯೆಲ್ಲ ಕೆದರಿತ್ತು. ನನಗೆ ಆಗ ಅರ್ಥವಾಯಿತು. ನೋಡಿ ತುಂಬ ಅಸಹ್ಯವೆನಿಸತೊಡಗಿತು. ನಂತರ ಎಲ್ಲರೂ ಒಳಗಡೆ ಹೋಗಿ ಕುಳಿತುಕೊಂಡರು. ನಾನು ಮಾಯಾಗೆ ಹೇಳಿದೆ, ಅವನನ್ನು ಹೊರಗಡೆ ಕರೆದುಕೊಂಡು ಬಾ ಎಂದು. ಆಗ ಮಾಯಾ, ಅವನ ಯಾರು ಯಾರೂ ಇಲ್ಲ ಅಂತ ತಬ್ಬಿಬ್ಬಾದಳು. ಎಲ್ಲರೂ ಒಮ್ಮೆಗೆ ತಿರುಗಿ ನನ್ನ ಮುಖ ನೋಡಿದರು. ಮತ್ತೆ ಎಲ್ಲರ ಮುಖದಲ್ಲೂ ಒಂದು ರೀತಿಯ ಅನುಮಾನ ಹಾಗೂ ಭಯಭೀತಿ ಕಾಣುತ್ತಿತ್ತು. ನಾನು ಮತ್ತೆ ಅವಳಿಗೆ ಜೋರಾಗಿ ಹೇಳಿದೆ, ಅವನನ್ನು ಹೊರಗಡೆ ಕರೆ ಎಂದು. ಆಗ ಸ್ವಾತಿ ನಿಧಾನವಾಗಿ ಒಳಗಡೆ ಹೋದಳು ಮತ್ತು ಇಬ್ಬರು ಒಟ್ಟಿಗೆ ರೂಮಿನಿಂದ ಹೊರಗಡೆ ಬಂದರು. ಎಲ್ಲರೂ ಅವರಿಬ್ಬರನ್ನು ನೋಡಿ ದಿಗ್ಭ್ರಾಂತರಾದರು. ಮಾಯಾ ಮತ್ತೆ ಅವನ ಪ್ರಿಯಕರ ಇಬ್ಬರು ತಲೆ ತಗ್ಗಿಸಿ ನಿಂತಿದ್ದರು. ಇದನ್ನು ನೋಡಿದ ಮಾಯಾಳ ತಂದೆ ತಾಯಿ ಹಾಗೂ ಅವಳ ಅಣ್ಣ ಅಸಹ್ಯದಿಂದ ಅವರು ತಲೆ ತಗ್ಗಿಸಿದರು. ಆಗ ನಾನು ಅಪ್ಪ ಅಮ್ಮ ಮತ್ತೆ ಅತ್ತೆ ಮಾವನಿಗೆ ಹೇಳಿದೆ, ನೀವು ನನಗೆ ಮದುವೆಯನ್ನು ಮಾತ್ರ ಮಾಡಿದ್ದೀರಿ. ಇವತ್ತು ಶೋಭನ ಇವರಿಬ್ಬರಿಗೆ ನಡೆಯುತ್ತಿದೆ. ಅದು ಕೂಡ ನನ್ನ ಮನೆ, ನನ್ನ ಬೆಡ್ ಮೇಲೆ. ಇದು ಇಪ್ಪತ್ತು ದಿನಗಳಿಂದ ನಡೀತಾ ಬಂದಿದೆ. ಹಾಗಿದ್ದ ಮೇಲೆ ಇದು ಇವತ್ತಿನ ಕಥೆಯಲ್ಲ ಅನ್ನೋದು ನಿಮಗೆ ಅರ್ಥ ಆಗಿರಬಹುದು. ಮೊದಲ ರಾತ್ರಿ ನನ್ನ ಮುಟ್ಟಬೇಡ ಎಂದು ಪತ್ನಿಗೆ ಗೌರವ ನೀಡಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡ ದಿನವೇ ನಾವಿಬ್ಬರು ಒಂದಾಗೋಣ ಎಂಬ ಮೌಲ್ಯ ನೀಡಿ ಕಷ್ಟಪಟ್ಟು ದುಡಿದು ಸಂಪಾದಿಸಿ ಮದುವೆಗೆ ಮುಂಚೆ ಮನೆ ಖರೀದಿಸಿ ಜೀವನದಲ್ಲಿ ಮಕ್ಕಳೊಂದಿಗೆ ನನ್ನ ಬದುಕನ್ನು ವರ್ಣಮಯಗೊಳಿಸುವ ಹೆಂಡತಿ ಸಿಕ್ಕಿದ್ದಾಳೆ ಎಂದುಕೊಂಡ ನನಗೆ ಸದ್ಯ ದೇವರ ದಯೆಯಿಂದ ನಿನ್ನೆ ಇವಳ ಈ ವಿಷಯ ತಿಳಿಯಿತು. ನಾನು ಅವನಿಗೆ ಹೊಡೆದು ಅಥವಾ ಅವನಿಗೆ ಏನಾದರೂ ಮಾಡಿ ಬೀದಿಗೆ ಹಾಕಲು ಬಯಸುವುದಿಲ್ಲ. ಅದಕ್ಕೆ ನಿಮ್ಮೆಲ್ಲರನ್ನು ಇಲ್ಲಿಗೆ ಕರೆಸಿದೆ. ಈಗ ನೀವೇ ನಿರ್ಣಯ ಮಾಡಿ ಎಂದು ಪಕ್ಕಕ್ಕೆ ಸರಿದು ನಿಂತುಕೊಂಡೆ. ಎಲ್ಲರೂ ಮಾತನಾಡಿಕೊಳ್ಳತೊಡಗಿದರು. ಮಾಯಾ ಅಣ್ಣ ಕೆಟ್ಟ ಕೋಪದಿಂದ ಮಾಯಾ ಕೆನ್ನೆಗೆ ಎರಡು ಬಾರಿಸಿದರು. ಮತ್ತೆ ಅವನ ಮೇಲೆ ಕೋಪಗೊಂಡು ಹೊಡೆಯಲು ಹೋದರು. ಎಲ್ಲರೂ ಆಗ ಮಾಯಾ ಅಣ್ಣನನ್ನು ತಡೆದರು. ಆಗ ನಾನು ಹೇಳಿದೆ, ನನಗೆ ಗೊತ್ತು, ನಮ್ಮ ಸಂಬಂಧ ಮುರಿದು ಹೋಗಿದೆ. ನನ್ನ ಜೀವನದಲ್ಲಿ ನಡೆದ ಮದುವೆ ಮತ್ತೆ ಮಾಯಾಳನ್ನು ನನ್ನ ಮೆದುಳಿನಿಂದ ಅಳಿಸಿ ಹಾಕುತ್ತಿದ್ದೇನೆ. ಈ ತಾಳಿ ಬಂಧವನ್ನು ಕಾನೂನು ಮುಖಾಂತರ ಕೊನೆಗೊಳಿಸಿ ನಾನು ಕೆಲ ವರ್ಷಗಳ ಕಾಲ ಸುಮ್ಮನಿರಬೇಕೆಂಬ ಆಲೋಚನೆಗಳು ಈಗ ನನ್ನ ಮನಸ್ಸನ್ನು ಆಕ್ರಮಿಸಿತ್ತು. ಎಷ್ಟೋ ಜನ ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ ಜೀವನದಲ್ಲಿ ಮೋಸ ಮಾಡುತ್ತಾರೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಒಂದು ಹೆಣ್ಣು ಮದುವೆ ಮಾಡಿಕೊಂಡು ಗಂಡನಿಗೆ ಮೋಸ ಮಾಡಿ ಇನ್ನೊಬ್ಬನ ಜೊತೆ ಸಂಬಂಧ ಇಟ್ಟುಕೊಂಡು ತಮ್ಮ ಜೀವನವನ್ನು ತಾವೇ ನಾಶ ಮಾಡಿಕೊಳ್ಳುತ್ತಿದ್ದಾರೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕತೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.